Kudumangaluru ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಕೆರೆ ಎಂದೇ ಪ್ರಸಿದ್ಧಿ ಪಡೆದಿರುವ ಚಿಕ್ಕತ್ತೂರು ಆನೆಕೆರೆಗೆ ಮಂಗಳವಾರ ಚಿಕ್ಕತ್ತೂರು ವಿನಾಯಕ ಯುವಕ ಸಂಘ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಮಂಗಳವಾರ ಬಾಗಿನ ಅರ್ಪಣೆ ಕಾರ್ಯಕ್ರಮ ನೆರವೇರಿತು. ಬೆಳಗ್ಗೆಯಿಂದಲೇ ಕೂಡಿಗೆ ಶ್ರೀ ಉದ್ಭವ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕ ನವೀನ್ ಭಟ್ ಹಾಗೂ ಚಿಕ್ಕತ್ತೂರಿನ ದೇವಾಲಯದ ಅರ್ಚಕರಾದ ನಾಗೇಂದ್ರ ಅವರ ನೇತೃತ್ವದಲ್ಲಿ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನ ನೆರವೇರಿಸಲಾಯಿತು.
ನೋಡ್ಕೊಳ್ಳಿ, ಹೋಗಿ ಹೋಗಿ ಇನ್ನೂ ಸ್ವಲ್ಪ ಹೋಗ್ಬೋದು.
ಮಂಗಳವಾದ್ಯಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಮಹಿಳೆಯರು ಕಳಸ ಹೊತ್ತು ಸಾಗಿದ್ರು. ಕಳೆದ ಇಪ್ಪತ್ತು ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಆನೆಕೆರೆಯು ತುಂಬಿ ಹರಿಯುತ್ತಿರುವುದರಿಂದ ಈ ಬಾರಿ ಬಹಳ ಅದ್ದೂರಿಯಾಗಿ ಬಾಗಿನ ಅರ್ಪಿಸುವ ಕಾರ್ಯಕ್ರಮವನ್ನ ನೆರವೇರಿಸಿದರು.
ವಿನಾಯಕ ಯುವಕ ಸಂಘದ ಅಧ್ಯಕ್ಷ ಸಿಸಿ ಸ್ವಾಮಿ ಬಾಗಿನ ಅರ್ಪಿಸಿ ಮಾತನಾಡಿ, ಅವರು ಕಳೆದ ಇಪ್ಪತ್ತು ದಿನಗಳಿಂದ ಉತ್ತಮ ಮಳೆಯಾಗುತ್ತಿರುವುದರಿಂದ ನಮ್ಮ ಆನೆಕೆರೆಯ ಕೋಡಿ ಹರಿಯುತ್ತಿರುವುದರಿಂದ ತುಂಬಾ ಸಂತೋಷ. ಈ ನಿಟ್ಟಿನಲ್ಲಿ ರೈತರ ಅನುಕೂಲಕ್ಕಾಗಿ ರಾಜ್ಯದಲ್ಲಿ ಉತ್ತಮ ಮಳೆಯಾಗಲಿ, ನಮ್ಮ ಬೆಳೆಗಾರರಿಗೆ ಹಾಗೂ ಜನರಿಗೆ ಯಾವುದೇ ತೊಂದರೆ ಆಗದಂತೆ ಮಳೆಯಾಗಲಿ ಎಂದು ಪ್ರಾರ್ಥನೆ ಮಾಡಿದರು.
ಶ್ರೀ ವಿನಾಯಕ ಯುವಕ ಸಂಘ ಚಿಕ್ಕತ್ತೂರು ಹಾಗೂ ಚಿಕ್ಕತ್ತೂರು ಗ್ರಾಮಸ್ಥರ ಸಮ್ಮುಖದಲ್ಲಿ ಈ ಬಾರಿ ಉತ್ತಮ ಮಳೆಯಾದ ಕಾರಣ ನಮ್ಮ ಆನೆಕೆರೆ ತುಂಬಿ ಕೋಡಿ ಬಿದ್ದ ಕಾರಣ ನಮ್ಮ ಸಂಘದ ವತಿಯಿಂದ ಹಾಗೂ ಗ್ರಾಮಸ್ಥರ ವತಿಯಿಂದ ಬಾಗಿನ ಅರ್ಪಿಸುವ ಒಂದು ಸಂಪ್ರದಾಯವನ್ನು ಈ ವರ್ಷ ನಾವು ಶ್ರದ್ಧಾ ಭಕ್ತಿಯಿಂದ ನಮ್ಮ ಕನ್ನಿಕಾ ಚೌಡೇಶ್ವರಿ ದೇವಸ್ಥಾನದಿಂದ ಮೆರವಣಿಗೆ ಹೊರಟು ಇಲ್ಲಿ ಬಾಗಿನವನ್ನು ಅರ್ಪಿಸುವ ಒಂದು ಕಾರ್ಯಕ್ರಮ ಇವತ್ತು ಅದ್ಧೂರಿಯಾಗಿ ನೆರವೇರಿದೆ. ಹಾಗೂ ಇಲ್ಲಿನ ಒಂದು ಏನು ಬೆಳವಣಿಗೆ ಅಂತ ಹೇಳಿದ್ರೆ, ಗ್ರಾಮಕ್ಕೆ ಒಂದೇ ಒಂದು ಕೆರೆ ಇರೋದು, ಹಾಗೆ ಇದು ಕೂಡುಮಂಗಳೂರು ಗ್ರಾಮ ಪಂಚಾಯತಿಗೆ ಒಂದೇ ಕೆರೆ. ಈ ಒಂದು ಕೆರೆ ತುಂಬಿದ್ರೆ ನಮ್ಮ ಅನೇಕ ಕೊಳವೆ ಬಾವಿಗಳು ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ, ಮತ್ತೆ ಅನೇಕ ರೈತರಿಗೆ ಅನುಕೂಲ ಆಗುತ್ತೆ, ಮತ್ತೆ ದನ ಕರುಗಳಿಗೆ ಒಂದು ಉತ್ತಮವಾದ ಕೆರೆ ಇದೆ. ಹಾಗಾಗಿ ಈ ಕೆರೆನ ಸಂರಕ್ಷಣೆ ಮಾಡುವ ಹೊಣೆ ನಮ್ಮ ಗ್ರಾಮಸ್ಥರು ಇರುವುದರಿಂದ ಯಾವ ವರ್ಷ ತುಂಬುತ್ತೋ ಆ ವರ್ಷ ನಾವು ಆ ಒಂದು ಗಂಗಾ ಮಾತೆಗೆ ನಾವು ಒಂದು ಬಾಗಿನ ಅರ್ಪಿಸುವ ಒಂದು ಯಶಸ್ವಿ ಕಾರ್ಯವನ್ನ ನಮ್ಮ ಶ್ರೀ ವಿನಾಯಕ ಯುವಕ ಸಂಘ ಹಾಗೂ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕ ಗ್ರಾಮಸ್ಥರು ಯಶಸ್ವಿಯಾಗಿ ನಡೆಸ್ತೀವಿ. ಅಂದ್ರೆ ಈ ಒಂದು ಕೆರೆಯ ವಿಚಾರವಾಗಿ ನಾವು ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅಂತ ಹೇಳಿದ್ರೆ, ಈ ಕೆರೆ ಇನ್ನೂ ಅಭಿವೃದ್ಧಿ ಆಗ್ಬೇಕಾದ ಒಂದು ಅನಿವಾರ್ಯತೆ ಇದೆ. ಕಾರಣ ಏನಂದ್ರೆ, ಇತ್ತೀಚಿನ ಬೆಳವಣಿಗೆಗಳಲ್ಲಿ ಈ ಕೆರೆಯ ಒಂದು ಒತ್ತುವರಿ ಆಗ್ಬೋದು, ಮತ್ತೆ ಕೆರೆ ಸುತ್ತ ಒಂದು ಬಂಡಿಂಗ್ ಆಗಿ ಒಂದು ಜನಗಳಿಗೆ ನಡೆದಾಡುವ ಒಂದು ಒಂದು ಜಾಗ ಮಾಡಬೇಕು ಅಂತ ಪಂಚಾಯತಿಯವರು ಒಂದು ಪ್ರಯೋಗ ಮಾಡಿದಾಗ ಅದಕ್ಕೆ ಕೆಲವು ಕಿಡಿಗೇಡಿಗಳು ಅದನ್ನು ಅಡ್ಡಪಡಿಸಿ ಆ ಒಂದು ಬಂಡಿಂಗ್ ಹಾಕೋದನ್ನ ಒಂದು ಹಾಳು ಮಾಡಿದ್ದಾರೆ. ಆ ಅದನ್ನ ಮಾತ್ರ ಯಾವ ಕಾರಣಕ್ಕೂ ಆ ಒಂದು ಮನಸ್ಥಿತಿ ಯಾವ ಒಂದು ಅಧಿಕಾರಿಗಳಿಗಾಗ್ಲಿ ಜನಪ್ರತಿನಿಧಿಗಳಿಗಾಗ್ಲಿ ಆ ಒಂದು ಆ ಒಂದು ಪದ್ಧತಿ ಅವ್ರಿಗೆ ಬರಬಾರ್ದು. ಮತ್ತೆ ಇನ್ನೊಂದೇನಂತ ಅಂದ್ರೆ ಹೇಳಿದ್ರೆ, ನಮ್ಮ ಎಲ್ಲಾ ಗ್ರಾಮಸ್ಥರು ಒಗ್ಗಟ್ಟಿನಿಂದ ಮಾಡುವಂತ ಈ ಒಂದು ಕಾರ್ಯಕ್ಕೆ ನಮ್ಮ ಇಲ್ಲಿ ಸರ್ವೆ ಮಾಡಿಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ, ಒಂದು ಬಫರ್ ಝೋನ್ ಇದೆ. ಆ ಬಫರ್ ಝೋನ್ ಒಳಗೆ ಯಾವುದೇ ರೀತಿಯ ಒಂದು ವಾಣಿಜ್ಯ ಚಟುವಟಿಕೆ ಆಗ್ಬೋದು, ವಾಣಿಜ್ಯ ಬೆಳೆ ಹಾಕ್ಬೇಡಿ, ಅದರಿಂದ ನೀವು ಮುಂದೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಮ್ಗೆ ಏನ್ ಬಫರ್ ಝೋನ್ ಮಾಡಿದ್ದಾರೆ ಅಲ್ಲೇ ವಾಣಿಜ್ಯ ಬೆಳೆ ಹಾಕಿ, ಕಾರಣ ಏನಂತ ಹೇಳಿದ್ರೆ ವಾಣಿಜ್ಯ ಬೆಳೆಗೆ ಸಿಂಪಡಿಸುವಂತಹ ಒಂದು ಕಳೆನಾಶಕ ಆಮೇಲೆ ವಿಪರೀತ ಔಷಧಿಗಳಿಂದ ನಮ್ಮ ಕೆರೆ ಮಲಿನ ಆಗುವ ಒಂದು ಪರಿಸ್ಥಿತಿ ಬಂದು ನಿಂತಿದೆ. ಹಾಗಾಗಿ ಇದನ್ನ ನಾವು ಖಂಡಿಸ್ತೀವಿ.
ನಂತರ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸದಸ್ಯ ದಿನೇಶ್ ಮಾತನಾಡಿ, ಕಳೆದ ಹಲವು ವರ್ಷಗಳಿಂದ ಆನೆಕೆರೆಗೆ ನಮ್ಮ ವಿನಾಯಕ ಯುವಕ ಸಂಘ ಹಾಗೂ ಗ್ರಾಮಸ್ಥರ ವತಿಯಿಂದ ಬಹಳ ಅದ್ದೂರಿಯಾಗಿ ಬಾಗಿನ ಅರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬರುತ್ತಿದ್ದೇವೆ. ಇನ್ನು ಮುಂದಕ್ಕೂ ಕೂಡ ಇದೇ ರೀತಿ ಬಾಗಿನ ಅರ್ಪಣೆ ಹಾಗೂ ಇನ್ನೂ ಹಲವು ಕಾರ್ಯಕ್ರಮಗಳನ್ನು ನಡೆಸುತ್ತೇವೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ತಾಯಿ ಕೊಡಗಿನ ಕಾವೇರಿ ಮತ್ತು ನಮ್ಮ ಗ್ರಾಮ ದೇವತೆಯ ಅಧಿದೇವತೆಯಾದಂಥ.
ಕನಿಕಾ ಚೌಡೇಶ್ವರಿಗೆ ನಮಿಸುತ್ತಾ ಈ ಒಂದು ಬಾಗಿನ ಕಾರ್ಯಕ್ರಮವನ್ನ ಸಮರ್ಪಣೆ ಮಾಡಿದ್ದೀವಿ ಕಾವೇರಿ ಮಾತೆಗೆ. ಹಾಗೂ ಈ ರಾಜ್ಯಕ್ಕೆ ಮಳೆ, ಬೆಳೆ ಮತ್ತು ಎಲ್ಲವನ್ನು ಸಮೃದ್ಧಿಯನ್ನ ಕೊಟ್ಟು ಕಾಪಾಡಲಿ ಅಂತ ಕಾವೇರಿ ತಾಯಿ ಹಾಗೂ ಕನಿಕಾ ಚೌಡೇಶ್ವರಿ ಗ್ರಾಮ ದೇವತೆಯಲ್ಲಿ ಕೇಳ್ಕೊಳ್ಳುತ್ತಾ ಈ ಒಂದು ಬಾಗಿನ ಕಾರ್ಯಕ್ರಮವನ್ನ ವಿನಾಯಕ ಯುವಕ ಸಂಘ ಚಿಕ್ಕತ್ತೂರಿನ ಎಲ್ಲ ಯುವಕರು ಸೇರಿ ಅತಿ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಆ ವಿನಾಯಕ ಯುವಕ ಸಂಘಕ್ಕೆ ನಮ್ಮ ಎಲ್ಲರ ಗ್ರಾಮಸ್ಥರು ಹಾಗೂ ನಮ್ಮ ಕೂಡ್ಮಂಗ್ಳೂರಿನ ಗ್ರಾಮ ಪಂಚಾಯತಿ ವತಿಯಿಂದ ಎಷ್ಟು ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಿದ್ರು ಸಾಕಾಗೋದಿಲ್ಲ. ನಾವು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಆಯೋಜನೆ ಮಾಡೋವರ ಹಿಂದೆ ತುಂಬಾ ಪರಿಶ್ರಮಗಳಿರುತ್ತೆ. ಆ ಪರಿಶ್ರಮಕ್ಕೆ ನಾವು ಬೆಲೆಯನ್ನ ಕೊಡುವಂತಹ ಒಂದು ಯೋಚನೆಯನ್ನ ಎಲ್ಲರೂ ನಾವು ನಾಗರಿಕರಾಗಿ ಯೋಚನೆಯನ್ನ ಮಾಡಬೇಕಾಗುತ್ತೆ. ಈ ಒಂದು ಸುಸಂದರ್ಭದಲ್ಲಿ ಅತಿ ಪುರಾತನ ಕೆರೆ ಅಂದ್ರೆ ಇದು ಆನೆಕೆರೆ. ಇದು ಕುಶಾಲನಗರ ತಾಲೂಕಿಗೆ ಪ್ರಥಮವಾಗಿ ದೊಡ್ಡ ಕೆರೆಯಾಗಿ ಹೊರಹೊಮ್ಮಿರುತ್ತದೆ. ಈ ಒಂದು ಕೆರೆಗೆ ಅಭಿವೃದ್ಧಿಗೆ ಎಲ್ಲ ಇಲಾಖೆ ಹಾಗೂ ಈ ಕ್ಷೇತ್ರದ ಸಂಸದರಾಗಿರ್ಬೋದು, ಶಾಸಕರಾಗಿರ್ಬೋದು, ಜಿಲ್ಲಾ ಪಂಚಾಯಿತಿಯ ಅನುದಾನ ಅತಿ ಹೆಚ್ಚಿನ ಅವಶ್ಯಕತೆ ಇದೆ. ಈ ಒಂದು ಎಲ್ಲ ಇಲಾಖೆಯವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ಕೆರೆಯನ್ನ ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಿದ್ರೆ ಒಂದು ನೂರಾರು ಜನರಿಗೆ ಅನ್ನ ದೊರಕುವಂತಹ ಒಂದು ಕೆಲಸವಾಗ್ತದೆ. ಈ ಒಂದು ಕೆರೆಯ ಪ್ರವಾಸಿ ತಾಣವನ್ನ ಮಾಡಿ ಎಲ್ಲ ಜನಗಳಿಗೂ ಮನೋರಂಜನೆಗೆ ಆಗ್ಬಹುದು, ಎಲ್ಲ ವ್ಯವಸಾಯಕ್ಕಾಗ್ಬೋದು. ಈ ಭಾಗದ ಒಂದು ನೂರಿಂದ ನೂರ ಇಪ್ಪತ್ತು ಬೋರ್ವೆಲ್ಗಳು ಆನೆಕೆರೆ ಭರ್ತಿ ಆದ್ರೆ ರೀಫಿಲ್ ಆಗುತ್ತೆ.
ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಚಿಕ್ಕತ್ತೂರು ವಿನಾಯಕ ಯುವಕ ಸಂಘದ ಅಧ್ಯಕ್ಷ ಸಿಸಿ ಸ್ವಾಮಿ, ಉಪಾಧ್ಯಕ್ಷ ಕೃಷ್ಣ, ಕಾರ್ಯದರ್ಶಿ ಕುಮಾರಸ್ವಾಮಿ, ಖಜಾನ್ಸಿ ಬಿಜು, ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸದಸ್ಯ ದಿನೇಶ್ ಹಾಗೂ ಪಾರ್ವತಮ್ಮ, ರಾಮೇಗೌಡ, ಸಂಘದ ಸದಸ್ಯರುಗಳಾದ ಕೃಷ್ಣೇಗೌಡ, ಶ್ರೀನಿವಾಸ್ ಸಿಎ, ಶ್ರೀಕಾಂತ್, ಶ್ರೀನಿವಾಸ್ ಸಿಸಿ, ಮೌನೇಶ್, ಕೋಮಲೇಶ್, ಗ್ರಾಮದ ಮುಖಂಡರಾದ ಗುಜೇಂದ್ರ, ಹೊನ್ನಣ್ಣ, ಮಾದಪ್ಪ, ಶಿವಾನಂದ ರೈ, ಮಂಜುಳಾ, ಅಕ್ಕಯ್ಯಮ್ಮ, ಶೈಲಾ, ಸಿಂಧು, ಆನಂದ ಹಾಗೂ ವಿನಾಯಕ ಯುವಕ ಸಂಘದ ಎಲ್ಲ ಸರ್ವ ಸದಸ್ಯರು ಹಾಗೂ ಚಿಕ್ಕತ್ತೂರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಣ್ಣ, ಸೈಡ್ ಸೈಡ್ ಸೈಡ್, ಈ ಕಡೆ ಬಂದ್ಬಿಡಿ, ಇಲ್ಲ ಆ ಕಡೆ ಹೋಗಿ.